ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಐವತ್ತೊಂದು. ಲೇಖಕರು ಕೈಸರ್ ಜಹಾ. ಪ್ರತೀಕ್ ನನಗೆ ಅಡುಗೆ ಮಾಡೋಕೆ ಬರಲ್ಲ ಎಂದಾಗ, ನೋಡು ಚಾಂದಿನಿ, ಯೂಟ್ಯೂಬ್ ಇದೆ ತಾನೆ, ಅದನ್ನು ನೋಡಿಕೊಂಡು ಮಾಡು. ಎಷ್ಟೋ ಜನರು ಅಡುಗೆ ಗೊತ್ತಿಲ್ಲದವರು ಅದರಲ್ಲಿಯೇ ನೋಡಿ ಮಾಡುತ್ತಿದ್ದಾರೆ, ಹಾಗೆಯೇ ನೀನು ಮಾಡು. ನೋಡು, ಏನೂ ಜೋಡಿಸುವ ಅಂತಹದ್ದು ಇಲ್ಲ, ಎಲ್ಲ ನಿನಗೆ ಇಲ್ಲಿ ರೆಡಿಯಾಗಿ ಇದೆ. ರಾತ್ರಿಗೆ ಏನೇನು ಮಾಡಬೇಕು ಅಂತ ಈಗಲೇ ಲಿಸ್ಟ್ ಮಾಡಿ ರೆಡಿ ಮಾಡಿಕೊ. ನಾನು ಹೊರಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ ಎಂದು ಆಕೆಗೆ ಮಾತನಾಡಲೂ ಅವಕಾಶ ನೀಡದೆ ಹೋಗುವನು. ಚಾಂದಿನಿಯು ಅವನ ಹಿಂದೆಯೇ ಪ್ರತೀಕ್ ಎಂದು ಕೂಗುತ್ತಾ ಬಂದರೂ ಕೇಳಿದರೂ ಕೇಳಿಸದ ಹಾಗೆ ಹೋಗುವನು. ಆಕೆ ಕಾಲನ್ನು ನೆಲಕ್ಕೆ ಅಪ್ಪಳಿಸಿದವಳು ಸಿಟ್ಟಾಗಿ ಸುಮ್ಮನೆ ಸೋಫಾದ ಮೇಲೆ ಹೋಗಿ ಮೊಬೈಲ್ ನೋಡುತ್ತಾ ಕೂರುವಳು. ಪ್ರತೀಕ್ ಮಧ್ಯಾಹ್ನ ಮನೆಗೆ ಬಂದಾಗ ಚಾಂದಿನಿ ಏನೂ ಮಾಡದೆ ಮೊಬೈಲ್ ನೋಡುತ್ತಾ ಕುಳಿತಿರುವಳು. ಅವಳನ್ನು ನೋಡಿದ ಪ್ರತೀಕ್, ಚಾಂದಿನಿ ಊಟ ಬಡಿಸು, ಹೊಟ್ಟೆ ಹಸಿಯುತ್ತಿದೆ ಎಂದು ಕೇಳಿದಾಗ ಎದ್ದವಳು, ಪ್ರತೀಕ್ ನಾನು ಏನೂ ಮಾಡಿಲ್ಲ, ಬೆಳಗ್ಗೆಯಿಂದ ವಾಂತಿ ಇತ್ತು, ಅದಕ್ಕೆ ಸ್ವಲ್ಪ ಸುಸ್ತಾಗಿ ಹಾಗೆಯೇ ಮಲಗಿದ್ದೆ ಎಂದು ಸುಳ್ಳನ್ನು ಹೇಳುವಳು. ಪ್ರತೀಕ್ ಆಕೆಯ ಆರೋಗ್ಯದ ಬಗ್ಗೆ ಏನೂ ವಿಚಾರಿಸದೆ ತಾನು ಕಿಚನ್ಗೆ ಹೋಗಿ ನೋಡುವನು. ಅವನಿಗೂ ಅಡುಗೆ ಬಾರದ ಕಾರಣ ಹೋಟೆಲಿನಿಂದ ಆರ್ಡರ್ ಮಾಡುವನು. ಊಟ ಬಂದ ನಂತರ ಇಬ್ಬರು ಮೌನವಾಗಿಯೇ ಊಟ ಮಾಡುವರು, ಏನೊಂದು ಮಾತನಾಡುವುದಿಲ್ಲ. ಪ್ರತೀಕ್ ತಾನೇ ಇಬ್ಬರ ಪ್ಲೇಟ್ ತೆಗೆದು ತೊಳೆದಿಟ್ಟವನು ಸಂಜೆಗೆ ಏನು ಮಾಡಬೇಕು ಅಂತ ಲಿಸ್ಟ್ ರೆಡಿಯಾಗಿದೆಯಾ ಎಂದು ಕೇಳಿದಾಗ, ಅದು ನಾನೇನು ರೆಡಿ ಮಾಡಿಲ್ಲ ಪ್ರತೀಕ್ ಎನ್ನುವಳು. ನಾನೇ ಹೇಳ್ತೀನಿ, ಅದನ್ನು ನೋಡಿಕೊಂಡು ಮಾಡು. Veg biryani, jamun, salad, mushroom manchurian ಮಾಡು ಎಂದು ಹೇಳುವನು. ಏನು ಹೇಳ್ತಾ ಇದ್ದೀರಾ ನೀವು, ನನಗೆ ಇಷ್ಟೊಂದೆಲ್ಲ ಮಾಡೋದಕ್ಕೆ ಬರಲ್ಲ, ನಾನು ಮಾಡೋದಿಲ್ಲ ಎಂದಾಗ, ನೋಡು ಚಾಂದಿನಿ, ಮನೆಯನ್ನು ನೋಡೋದಕ್ಕೆ ಅಂತ ನೀನು ಯಾರನ್ನೂ ಕರೆದಿಲ್ಲ. ಅಟ್ಲೀಸ್ಟ್ ನಾನು ಕರೆದಿದ್ದೀನಿ, ನನ್ನ ಮರ್ಯಾದೆ ಉಳಿಸಿಕೋಬೇಕು ಅನ್ನೋದನ್ನು ನೆನಪಿನಲ್ಲಿಟ್ಟುಕೊಂಡು ಹೇಳಿದಷ್ಟು ಮಾಡು ಅಷ್ಟೆ. ಈಗಲೇ ಶುರು ಮಾಡು ಕೆಲಸ, ಎಲ್ಲ ರೆಡಿಯಾಗುವ ತನಕ ಸಂಜೆ ಆಗುತ್ತೆ. ನಾನು ಹೋಗಿ ಐಸ್ ಕ್ರೀಮ್ ಮತ್ತು ಕೂಲ್ ಡ್ರಿಂಕ್ಸ್ ತಗೋ ಬರ್ತೀನಿ ಎಂದು ಹೇಳಿದವನು ಮತ್ತೆ ಹೊರಗಡೆ ಹೋಗುವನು. ಅಷ್ಟು ವರ್ಷಗಳಿಂದ ತನ್ನ ತಂದೆ ತಾಯಿಯ ಜೊತೆ ತುಂಬು ಮನೆಯಲ್ಲಿ ಇದ್ದವನಿಗೆ ಈ ಮನೆಯಲ್ಲಿ ಏನೋ ಒಂದು ರೀತಿ ಖಾಲಿತನ ಎನ್ನಿಸುವುದು.
ಹಾಗಾಗಿ ಊಟ ಮಾಡಿದವನು ಮತ್ತೆ ಹೊರಗಡೆ ಹೋಗುವನು. ಹೋದವನು ನೇರವಾಗಿ ತನ್ನ ಅಮ್ಮನ ಮನೆಗೆ ಹೋದಾಗ ಊಟ ಮಾಡದೆ ಕಣ್ಣು ಮುಚ್ಚಿ ರೂಮಿನಲ್ಲಿ ಮಲಗಿದ್ದ ತಾಯಿಯನ್ನು ನೋಡಿ ಅವರ ಕಾಲ ಬಳಿ ಕೂರುವನು. ತಮ್ಮ ಮಗನ ಸ್ಪರ್ಶಕ್ಕೆ ಎದ್ದು ಕುಳಿತ ಶರ್ಮಿಳಾ ಅವನನ್ನು ನೋಡಿ ಸಂತೋಷ ಪಡುವರು. ಅಲ್ಲಿಗೆ ಬಂದ ಸರಿತಾರವರು ಅಮ್ಮ ಊಟ ಮಾಡಿಲ್ಲ ನೀನಾದರೂ ಹೇಳು ಎಂದಾಗ ಪ್ರತೀಕ್ ಅವರನ್ನು ಕರೆದುಕೊಂಡು ಹೋಗಿ ತಾನೇ ಪ್ಲೇಟಿಗೆ ಊಟ ಬಡಿಸಿ ಹಾಕಿಕೊಂಡು ಅವರಿಗೆ ತಿನ್ನಿಸುವನು. ತನ್ನ ಅಮ್ಮ ಊಟ ಮುಗಿಸಿದ ನಂತರ ಅವರ ಜೊತೆ ಸ್ವಲ್ಪ ಸಮಯ ಮಾತನಾಡಿ ಆರೋಗ್ಯದ ಕಡೆ ಗಮನ ನೀಡಿ ಅಮ್ಮ ಎಂದು ಹೇಳಿ ಸಂಜೆ ಎಲ್ಲರೂ ಬನ್ನಿ ಎಂದು ಮತ್ತೊಮ್ಮೆ ಕರೆದು ಹೋಗುವನು. ಶರ್ಮಿಳಾ ತನ್ನ ಮಗ ತನ್ನನ್ನು ತುಂಬ ಪ್ರೀತಿಸುತ್ತಾನೆ, ಅದಕ್ಕೆ ಬೆಳಗ್ಗೆ ಹೋದವನು ಮತ್ತೆ ಈಗ ಬಂದಿದ್ದಾನೆ ಎಂದು ತುಂಬ ಖುಷಿ ಪಡುವರು. ಚಾಂದಿನಿ ಕಾವ್ಯಾಳಿಗೆ ಕಾಲ್ ಮಾಡಿದವಳು ಅಡುಗೆ ಮಾಡಲು ಬೇಗನೆ ಬಾ ಎಂದು ಹೇಳುವಳು. ಕಾವ್ಯಾಳಿಗೆ ಕನಿಕರ ಉಂಟಾಗಿ ಆಕೆ ಪ್ರೆಗ್ನೆಂಟ್ ಮತ್ತು ಸಂಗೀತ ಆಕೆಯ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ. ಅವರಿಗೆ ಚಾಂದಿನಿಯ ವರ್ತನೆಯ ಮೇಲೆ ಕೋಪವಿದೆ. ಅವರು ಬೇಗ ಹೋಗುವುದಿಲ್ಲ ಎಂದು ತಿಳಿದವಳು ಸರಿ ಬರುತ್ತೇನೆ ಎಂದು ಒಪ್ಪಿ ಆರ್ಯನ್ಗೆ ಕಾಲ್ ಮಾಡಿ ಹೇಳುವಳು. ಕಾವ್ಯಾಳ ಮಾತನ್ನು ಕೇಳಿದಾಗ ಮೊದಲು ಆರ್ಯನ್ ಬೇಡವೆಂದೇ ಹೇಳುವನು. ಆದರೆ ಕಾವ್ಯ ಇದೊಂದು ಸಲ ಹೋಗುತ್ತೇನೆ ಎಂದು ಹೇಳಿ ಕೇಳಿಕೊಂಡಾಗ ಸರಿ ಎಂದು ಒಪ್ಪುವನು. ಸಂಜೆ ಐದು ಗಂಟೆಗೆ ಆಕೆಯ ಮನೆಯ ಅಡ್ರೆಸ್ ತಿಳಿದು ಬರುವಳು. ಅವಳನ್ನು ನೋಡಿದ ಪ್ರತೀಕ್, ಕಾವ್ಯ ನೀವು ಒಬ್ಬರೇ ಬಂದಿದ್ದೀರಾ, ಯಾರೂ ಬಂದಿಲ್ಲವಾ ಎಂದು ಕೇಳಿದಾಗ ಆಕೆಯನ್ನು ಬೇಗನೆ ಬರಲು ಹೇಳಿದ್ದೆ ಎಂದು ಪ್ರತೀಕ್ಗೆ ಹೇಳಿರದ ಚಾಂದಿನಿ ಈಗ ತಾನಾಗಿಯೇ ನಾನೇ ಬರೋದಕ್ಕೆ ಹೇಳಿದ್ದು ಎನ್ನುವಳು. ಅವಳಿಗೆ ಅಡುಗೆ ಚೆನ್ನಾಗಿ ಮಾಡೋಕೆ ಬರುತ್ತೆ ಅದಕ್ಕೆ ಎಂದಾಗ ಪ್ರತೀಕ್ ಚಾಂದಿನಿಯನ್ನು ಒಮ್ಮೆ ಕೋಪದಿಂದ ಗುರಾಯಿಸುವನು. ಕಾವ್ಯ ಜ್ಯೂಸ್ ಮೊದಲು ಕುಡಿಯಿರಿ, ಸ್ವಲ್ಪ ಸಮಯ ಕೂತ್ಕೊಳ್ಳಿ, ರೆಸ್ಟ್ ಮಾಡಿ, ಆಮೇಲೆ ಕೆಲಸ ಮಾಡುವಿರಂತೆ. ಚಾಂದಿನಿ ಜ್ಯೂಸ್ ತಗೋ ಬಾ ಎಂದು ಹೇಳಿದಾಗ ಸರಿ ಎಂದು ಕಿಚನ್ಗೆ ಹೋದವಳು ಮೂರು ಲೋಟ ಜ್ಯೂಸ್ ಜೊತೆ ಬರುವಳು. ಮೂವರು ಜ್ಯೂಸ್ ಕುಡಿದ ನಂತರ ಚಾಂದಿನಿಯು ಕಾವ್ಯ ಬೇಗ ಬಾ, ಎಲ್ಲರೂ ಬರುವ ಮುಂಚೆ ಅಡುಗೆ ಮಾಡೋಣ ಎನ್ನುವಳು. ಪ್ರತೀಕ್, ಚಾಂದಿನಿ ಈಗ ತಾನೇ ಬಂದಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡಲಿ, ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತಾ ಇದ್ದೀಯಾ, ಪಾಪ ಸುಸ್ತಾಗಿ ಬಂದಿರ್ತಾರೆ, ಅವರು ನೇರ ಮನೆಯಿಂದ ಬಂದಿರಲ್ಲ, ಆಫೀಸಿನಿಂದ ಬಂದಿರ್ತಾರೆ, ಅವರಿಗೆ ಸ್ವಲ್ಪ ರೆಸ್ಟ್ ಬೇಕಲ್ಲವಾ ಎನ್ನುವನು. ಅಷ್ಟರಲ್ಲಿ ಚಾಂದಿನಿಯು, ಪ್ರತೀಕ್ ಇವಳಿಗೆ ಇದೆಲ್ಲ ಅಭ್ಯಾಸ ಇದೆ, ನೀವು ಸುಮ್ಮನಿರಿ, ಬಾ ಕಾವ್ಯ ನೀನು ಎಂದು ಹೇಳಿದವಳು ಲೋಟಗಳನ್ನು ತೆಗೆದುಕೊಂಡು ಅಲ್ಲಿಂದ ಒಳ ಹೋಗುವಳು.
ಕಾವ್ಯ ಪ್ರತೀಕನನ್ನು ನೋಡುತ್ತಾ ಚಾಂದಿನಿಗೆ ತುಂಬ ದುಡುಕು ಬುದ್ಧಿ ಪ್ರತೀಕ್, ನೀವು ಬುದ್ಧಿವಂತರು, ಅವಳ ಜೊತೆ ಅನುಸರಿಸಿಕೊಂಡು ಹೋಗಿ ಎಂದು ಹೇಳಿದವಳು ತಾನೂ ಹೋಗುವಳು. ಚಾಂದಿನಿ ಅಲ್ಲಿಯೇ ಚೇರ್ ಮೇಲೆ ಕುಳಿತವಳು ಕಾವ್ಯ ಅಡುಗೆ ಸಾಮಾನೆಲ್ಲ ಎಲ್ಲಿದೆ ಎಂದು ಕೇಳಿದ ಹಾಗೆ ಹೇಳುವಳು. ಚಾಂದಿನಿಯು ಏನೂ ಮಾಡದೆ ಸುಮ್ಮನೆ ಕುಳಿತಿರುವಳು. ಕಾವ್ಯ ಒಬ್ಬಳೇ ಎಲ್ಲವನ್ನೂ ರೆಡಿ ಮಾಡಿ ಪ್ರತೀಕ್ ಚಾಂದಿನಿಗೆ ಹೇಳಿದ್ದ ಎಲ್ಲ ಅಡುಗೆಯನ್ನು ಮಾಡಿ ಹೊರಬಂದಾಗ ಏಳು ಗಂಟೆ ಆಗಿರುವುದು. ಸುಸ್ತಾಗಿ ಹಾಲಿನಲ್ಲಿ ಬಂದು ಕುಳಿತಾಗ ಪ್ರತೀಕ್ ಆಕೆಗೆ ತಿನ್ನಲು ಚಿಪ್ಸ್ ಮತ್ತು ಖಾರವನ್ನು ನೀಡುವನು. ಕಾವ್ಯ thanks ಹೇಳಿ ತಿನ್ನುವಳು. ಅವರು ತಿನ್ನುತ್ತಿರುವಾಗ ಒಬ್ಬೊಬ್ಬರಾಗಿ ನೆಂಟರೆಲ್ಲರೂ ಬರುವರು. ಕಾವ್ಯಾಳನ್ನು ನೋಡಿದ ಶರ್ಮಿಳಾ ಈಕೆ ತನ್ನ ಸೊಸೆಯಾಗಿ ಇರುತ್ತಿದ್ದರೆ ಎಂದು ಮನಸ್ಸಿನಲ್ಲಿಯೇ ನೊಂದುಕೊಳ್ಳುವರು. ಆಕೆಯನ್ನು ಖುಷಿಯಿಂದಲೇ ತುಂಬ ಚೆನ್ನಾಗಿ ಮಾತನಾಡಿಸುವರು. ಸರಿತಾ ಚೆನ್ನಾಗಿಯೇ ಮಾತನಾಡುತ್ತಾರೆ. ಸೀಮಾ ಅಷ್ಟೇನು ಮಾತನಾಡಿಸುವುದಿಲ್ಲ. ಸಂಗೀತ ಮತ್ತು ಮನೋಹರ್ ಬಂದಾಗ ಕಾವ್ಯ ಇಬ್ಬರನ್ನು ಸಂತೋಷದಿಂದ ಬರಮಾಡಿಕೊಳ್ಳುವಳು. ಚಾಂದಿನಿ ಮಾತನಾಡಿಸಿದರೆ ಮನೋಹರ್ ಒಬ್ಬರೇ ಮಾತನಾಡಿಸುವರು. ಸಂಗೀತ ಆಕೆಯನ್ನು ಮಾತನಾಡಿಸುವುದೇ ಇಲ್ಲ. ಎಲ್ಲರೂ ಮಾತನಾಡುತ್ತಾ ಕುಳಿತಿರುವಾಗ ಜಯದೇವ್ ಅವರ ಮನೆಯವರು ಬರುವರು. ಆರ್ಯನ್ನನ್ನು ನೋಡಿದ ಕಾವ್ಯ ಮುಗುಳು ನಗೆ ನೀಡುವಳು. ಪ್ರತೀಕ್ ಜಯದೇವ್ ಅವರ ಮನೆಯವರೆಲ್ಲರನ್ನೂ ಮಾತನಾಡಿಸಿದವನು ಆರ್ಯನ್ ಹತ್ತಿರ ಅಂಗಡಿಯ ವ್ಯಾಪಾರ ಹೇಗೆ ನಡೆಯುತ್ತಿದೆ ಎಂದು ಕೇಳುವನು. ದೇವರ ಕೃಪೆ ಚೆನ್ನಾಗಿ ನಡೆಯುತ್ತಿದೆ ಎಂದು ಹೇಳುವರು. ಸೀಮಾ ಆರ್ಯನ್ ಮತ್ತು ಪ್ರತೀಕ್ ಬಳಿ ಬಂದವಳು ಆರ್ಯನ್ಗೆ ತಾಗಿ ನಿಂತಾಗ ಅದನ್ನು ತನ್ನ ಅತ್ತೆಯ ಪಕ್ಕ ಕುಳಿತಲ್ಲಿಂದಲೇ ನೋಡಿದ ಕಾವ್ಯಾಳಿಗೆ ತುಂಬ ಸಿಟ್ಟು ಬರುವುದು. ಕಾವ್ಯಾಳ ಮುಖ ನೋಡಿದ ಆರ್ಯನ್ಗೆ ಅವಳ ಕೋಪ ತಿಳಿದು ಸ್ವಲ್ಪ ದೂರ ನಿಂತಾಗ ಸೀಮಾ ಬೇಕಂತಲೇ ಅವನ ಕೈ ಹಿಡಿದು ನಿಲ್ಲುವಳು. ಅಷ್ಟರಲ್ಲಿ ಅಶ್ವಿನಿ ಬಂದವಳು ಸೀಮಾ ಬಾ, ನಾವು ರೂಮ್ ನೋಡಿಕೊಂಡು ಬರೋಣ ಎಂದು ಹೇಳಿ ಆಕೆಯ ಕೈಯನ್ನು ಹಿಡಿದು ಎಳೆದುಕೊಂಡು ಹೋಗುವಳು. ಆರ್ಯನ್ ಬಾ, ಊಟ ಮಾಡೋಣ, ಹೊಟ್ಟೆ ಹಸಿಯುತ್ತಿದೆ ಎಂದು ಪ್ರತೀಕ್ ಹೇಳಿದಾಗ ಸರಿ ಬಾ ಎಂದು ಹೇಳಿ ಚಾಂದಿನಿ ಬಳಿ ಬಂದವನು ಡೈನಿಂಗ್ ಟೇಬಲ್ ಮೇಲೆ ಊಟ ಜೋಡಿಸುವುದಕ್ಕೆ ಹೇಳುವನು. ಆಗ ಹೆಂಗಸರೆಲ್ಲರೂ ಒಟ್ಟಿಗೆ ಸೇರಿ ಊಟವನ್ನು ಟೇಬಲ್ನ ಮೇಲೆ ಜೋಡಿಸಿ ಮೊದಲು ಗಂಡಸರು ಊಟ ಮಾಡಲಿ ಎಂದು ಹೆಂಗಸರೆಲ್ಲ ಮಾತನಾಡುತ್ತಾ ಕುಳಿತಿರುವರು. ಸೀಮಾ ಒಬ್ಬಳೇ ಮೊಬೈಲ್ ನೋಡುತ್ತಾ ಕುಳಿತಿದ್ದಾಗ ಅವಳ ಹತ್ತಿರ ಬಂದ ಕಾವ್ಯ, ಸೀಮಾ ಹೇಗಿದೆ ನಿಮ್ಮ ಜಾಬ್?
ಹೇಗಿರುತ್ತೆ, ಚೆನ್ನಾಗಿಯೇ ಇದೆ, ಅದೇನು ಹಾಗೆ ಕೇಳ್ತಾ ಇದ್ದೀರಲ್ಲ ಎಂದು ಸೀಮಾ ಕೇಳುವಳು. ಸುಮ್ಮನೆ ಕೇಳಿದೆ, ಯಾಕೆ ಕೇಳಬಾರದಾ ಎಂದಾಗ ಮತ್ತೆ ಏನು ಹೇಳು ಎಂದು ಖಾರವಾಗಿ ಸೀಮಾ ಕೇಳುವಳು. ಮದುವೆ ಬಗ್ಗೆ ಏನು ಯೋಚನೆ ಮಾಡಿದ್ದೀಯಾ ಸೀಮಾ ಎಂದು ಕಾವ್ಯ ಕೇಳಿದಾಗ ಸೀಮಾ, ನಿನ್ನ ಗಂಡನನ್ನು ಬಿಟ್ಟಿದ್ದೀನಿ ಎನ್ನುವ ಖುಷಿಯಲ್ಲಿ ಈ ಪ್ರಶ್ನೆ ಕೇಳ್ತಾ ಇದ್ದೀಯಾ ಕಾವ್ಯ? ಅಂದರೆ ಯಾವುದೇ ಕಾರಣಕ್ಕೂ ನಾನು ಆರ್ಯನನ್ನು ಬಿಟ್ಟಿಲ್ಲ, ಆ ಯೋಚನೆ ಇದ್ದರೆ ಈಗಲೇ ಅದನ್ನು ತಲೆಯಿಂದ ತೆಗೆದುಹಾಕು ಎಂದಾಗ ಇಷ್ಟೊತ್ತು ಸುಮ್ಮನಿದ್ದ ಕಾವ್ಯ, ಬೇರೆಯವರ ಗಂಡನನ್ನು ನೋಡೋರಿಗೆ ಏನು ಅಂತ ಹೇಳ್ತಾರೆ ಅಂತ ಗೊತ್ತಿದೆಯಾ ಸೀಮಾ ನಿನಗೆ? ನಾನು ಮನೆಯವರ ಮರ್ಯಾದೆಗಾಗಿ ಸುಮ್ಮನೆ ಇದ್ದೀನಿ ಅಂದರೆ ಏನೇನೋ ಮಾತನಾಡುತ್ತೀಯಾ? ಆರ್ಯನ್ ವಿಚಾರಕ್ಕೆ ಬಂದರೆ ಸುಮ್ಮನೆ ಇರಲ್ಲ. ನಾನು ಎಷ್ಟು ಒಳ್ಳೆಯವಳೋ ಅಷ್ಟೇ ಕೆಟ್ಟವಳಾಗಬೇಕಾಗುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಸಮಯದ ಮುಂಚೆ ನಾನೇ ನೋಡಿದೆ ಹೇಗೆ ನೀನು ಆರ್ಯನ್ ಕೈ ಹಿಡಿದು ನಿಂತಿದ್ದು, ಅದು ನನ್ನ ಮುಂದೆಯೇ ಅಲ್ಲ. ಆರ್ಯನ್ ಮುಂದೆ ಬಂದ ತಕ್ಷಣ ಚೇಂಜ್ ಆಗ್ತೀಯಲ್ಲ ಯಾಕೆ? ಆರ್ಯನ್ ನಿನ್ನ ಇಷ್ಟಪಡುತ್ತಿಲ್ಲ ಅಂತ ಗೊತ್ತು, ಆದರೂ ಅವರ ಹಿಂದೆನೇ ಹೋಗ್ತೀನಿ ಅಂತೀಯಲ್ಲ ಯಾಕೆ ಸೀಮಾ? ಕಾವ್ಯಾಳ ಮಾತುಗಳಿಂದ ಸಿಟ್ಟಾದ ಸೀಮಾ ಹಳೆಯ ವಿಷಯಗಳನ್ನು ಕೆದಕುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.